ಜನತೆಯ ಭಾವನೆಗಳ ಜೊತೆಗೆ ನೀವು ಈ ರೀತಿಯ ಹುಚ್ಚಾಟದ ತೀರ್ಮಾನಗಳನ್ನ ತೆಗೆದುಕೊಳ್ಳಬೇಡಿ. ದೀಪ ಆರುವ ಸಂದರ್ಭದಲ್ಲಿ ಹೆಚ್ಚು ಉರಿಯತ್ತೆ. ನಿಮ್ಮ ನಡವಳಿಕೆಯನ್ನ ನೋಡಿದಾಗ ಈ ಸರ್ಕಾರಿ ಸಂಸ್ಥೆಗಳನ್ನ, ಪೊಲೀಸ್ ಇಲಾಖೆಯನ್ನ ಜನತೆಯ ಮೇಲೆ ಛೂ ಬಿಟ್ಟು ಜನತೆಯನ್ನ ಭಯದ ವಾತಾವರಣದಲ್ಲಿ ಇಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ. ಕರ್ನಾಟಕಕ್ಕೆ ನೀವು ಏನು ಸಂದೇಶವನ್ನ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀರಿ? ಇನ್ನು ಮುಂದೆ Congress ಅಂದರೆ ಹಿಂದೂಗಳು ಎಲ್ಲರೂ ಕೂಡ ಭಯ ಬೀಳಬೇಕು ಅನ್ನುವಂತಹ ಉದ್ದೇಶ ನಿಮಗೆ ಇದೆಯಾ? ಭಯ ಒಡ್ಡುವಂತಹ ಹಂತಕ್ಕೆ ಸರ್ಕಾರ ಬಂದು ನಿಲ್ತಾ ಇದೆಯಾ? ತಾವು ಈ ರಾಜ್ಯವನ್ನ ಅಭಿವೃದ್ಧಿಯಿಂದ ಕುಂಠಿತ ಮಾಡಿದ್ದೀರಿ. ಯಾವ ಕ್ಷೇತ್ರಕ್ಕೂ ಕೂಡ, ಯಾವ ಶಾಸಕರಿಗೂ ಕೂಡ ಒಂದು ರೂಪಾಯಿ ಅನುದಾನ ಕೊಡಲಿಕ್ಕೆ ನಿಮಗೆ ಸಾಧ್ಯ ಆಗಿಲ್ಲ. ಶಾಸಕರಿಗೆ ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಲಿಕ್ಕೆ ಜನ ಬಿಡ್ತಾ ಇಲ್ಲ. ಅದನ್ನ ಮುಚ್ಚ ಹಾಕೋದಕ್ಕೆ ಇಂತಹ ತಂತ್ರಗಾರಿಕೆ ನೀವು ಮಾಡ್ತಾ ಇದ್ದೀರಿ ಅಂದ್ರೆ ಇದು ನಿಮ್ಮ ಬುದ್ಧಿವಂತಿಕೆ ಅನ್ನಿಸ್ಕೊಳ್ಳೋದಿಲ್ಲ. ಜನತೆಯ ಆಕ್ರೋಶಕ್ಕೆ ನೀವು ಗುರಿ ಆಗ್ತಾ ಇದ್ದೀರಿ. ಹಾಗಾಗಿ ತಕ್ಷಣ ಈ ಸರ್ಕಾರ ತಿದ್ದುಕೊಳ್ಳಬೇಕು. ತಾನು ಏನು ಹಿಂದೂಗಳ ಮೇಲೆ ಕೇಸುಗಳನ್ನ ರೀಓಪನ್ ಮಾಡ್ತಾ ಇರೋದು ಒಂದು ಕಡೆ, ಬಾಂಬ್ ಬ್ಲಾಸ್ಟ್ ಮಾಡಿದವರನ್ನ ನನ್ನ ಬ್ರದರ್ಸ್ ಅಂತ ಹೇಳುವಂಥದ್ದು ಒಂದು ಕಡೆ, ಕರಸೇವಕರ ಮೇಲೆ ಕೇಸನ್ನ ರೀಓಪನ್ ಮಾಡೋದು ಒಂದು ಕಡೆ, ಪಿ ಎಫ್ ಐನಂತಹ ದೇಶ ವಿರೋಧಿ ಚಟುವಟಿಕೆಗಳನ್ನ ಮಾಡುವಂತವರ ಮೇಲೆ ಇರುವಂತಹ ಕೇಸನ್ನ ವಾಪಸ್ ತೆಗೆದುಕೊಳ್ಳುವಂಥದ್ದು ಇನ್ನೊಂದು ಕಡೆ. ಹಾಗಿದ್ರೆ ನಿಮ್ಮ ಧೋರಣೆ ಏನಾಗಿದೆ? ಬರೆದುಕೊಂಡು ಬಿಡಿ, ಇನ್ಮೇಲೆ ಎದೆ ಮೇಲೆ ಬರೆದುಕೊಂಡು ಓಡಾಡಿ. ನನ್ನ ಆಡಳಿತದಲ್ಲಿ ಹಿಂದೂಗಳು ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ನೀವು ಎಲ್ಲರೂ ಲೇಬಲ್ ಅನ್ನ ಹಚ್ಕೊಂಡು ಈ Congress ಇನ ಮಂತ್ರಿಗಳು, ಶಾಸಕರು ಸಮಾಜದಲ್ಲಿ ಓಡಾಡ್ತೀರಾ? ನಿಮ್ಮ ಚಟುವಟಿಕೆಗಳು ಇನ್ನೇನು ಸಂದೇಶವನ್ನ ಕೊಡ್ತಾ ಇದ್ದಾವೆ? ಹಾಗಾಗಿ ಜನತೆ ನಿಮ್ಮನ್ನ ಯಾವ ಕಾರಣಕ್ಕೂ ಕ್ಷಮಿಸೋದಿಲ್ಲ. ನಾಳೆ ನಡೆಯುವಂತಹ ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಉತ್ತರವನ್ನ, ತಕ್ಕ ಪಾಠವನ್ನ, ತಕ್ಕ ಬುದ್ಧಿಯನ್ನ Congress ಇಗೆ ಕಲಿಸ್ತಾರೆ ಅಂತ ಹೇಳಿ ನಾನು ಹೇಳ್ತೇನೆ.